ನಾಡವರ್ಗಳು ಈ ಪುಸ್ತಕ ನಮ್ಗೆ ಗೊತ್ತಿದೆ. ಈ ಟೈಟಲ್ ಕವಿರಾಜ ಮಾರ್ಗದ ಒಂದು ಪದ್ಯದಿಂದ ಬಂದಿದೆ. ಕನ್ನಡಿಗರನ್ನು ನಾಡ ನಾಡವರ್ಗದನ್ನು ಬಣ್ಣಿಸುವಾಗ ಬಳಸುವ ಶಬ್ದ. ಇಲ್ಲಿ ಇಪ್ಪತ್ತೇಳು ವ್ಯಕ್ತಿ ಚಿತ್ರಗಳಿವೆ ಈ ಪುಸ್ತಕದಲ್ಲಿ. ಮೊದಲಿಗೆ ನನಗೆ ಓದುವಾಗ ಅನಿಸಿದ್ದು ಇಷ್ಟೊಂದು ವೈವಿಧ್ಯದ ವ್ಯಕ್ತಿ ಚಿತ್ರಗಳು, ಆ ಆ ವ್ಯಕ್ತಿಗಳನ್ನು ಆರಿಸ್ಕೊಂಡಿರೋ ಕ್ಷೇತ್ರಗಳು, ಅದು ಬರಹದ ಬರಹಗಾರರಿದ್ದಾರೆ, ಅಧ್ಯಾಪಕರಿದ್ದಾರೆ, ಚಳುವಳಿಗಾರರಿದ್ದಾರೆ, ಸಿದ್ಧಾಂತಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಅದರಲ್ಲಿ ಇಬ್ಬರು ಮುಖ್ಯಮಂತ್ರಿಗಳಿದ್ದಾರೆ ಮತ್ತು ಸಮುದಾಯದ ನಾಯಕರಿದ್ದಾರೆ, ಫಿಲ್ಮ್ ಮೇಕರ್ಸ್ ಇದ್ದಾರೆ, ರಂಗಕರ್ಮಿಗಳು. ಇಷ್ಟೊಂದು ವ್ಯಾಪ್ತಿಯಲ್ಲಿ ಇಷ್ಟೊಂದು ವೈವಿಧ್ಯದ ವಿವಿಧ ವಿವಿಧ ಕ್ಷೇತ್ರಗಳಲ್ಲಿರುವ ವ್ಯಕ್ತಿಗಳ ಜೊತೆಗೆ ಅವರು ಅನುಸಂಧಾನ ಮಾಡಿದ್ದಾರೆ. ಒಂದು ಬಹುರೂಪಿ ವ್ಯಕ್ತಿ, ಆ ವ್ಯಕ್ತಿಗಳು ಕೂಡ ಬಹುರೂಪಿ ವ್ಯಕ್ತಿಗಳು, ಬಹು ಬಹುತ್ವ ಇರೋ ವ್ಯಕ್ತಿಗಳು. ಅದನ್ನು ಅನುಸಂಧಾನ ಮಾಡಿರೋ ಕೃಷ್ಣಮೂರ್ತಿಗಳು ಕೂಡ ಆ ಥರ ಒಂದು ಮಲ್ಟಿ ಡೈಮೆನ್ಷನ್ಸ್ ಇರೋ ಒಂದು ರಿಚ್ ಆದ ಪಬ್ಲಿಕ್ ಲೈಫ್ ಇದ್ದದ್ರಿಂದ ಅವರಿಗೆ ಇದು ಸಾಧ್ಯ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಬರಹಗಳಿಗೆ ಒಂದು ದೊಡ್ಡ ಪರಂಪರೆ ಇದೆ, ದೀರ್ಘ ಪರಂಪರೆ ಇದೆ. ಡಿ ವಿ ಜಿ ಅವರ ಜ್ಞಾಪಕ ಚಿತ್ರಶಾಲೆ ಇದೆ, ಎ ಎನ್ ಮೂರ್ತಿರಾಯರ ಚಿತ್ರಗಳು, ಪತ್ರಗಳು, ಪ್ರಭುಶಂಕರ್, ಕಾರಂತ್, ಲಂಕೇಶ್ ಅವರೆಲ್ಲ ಈ ವ್ಯಕ್ತಿ ಚಿತ್ರಗಳನ್ನು ಬರ್ಕೊಂಡು ಬಂದು ಒಂದು ಪರಂಪರೆ ನಿರ್ಮಿಸಿದ್ದಾರೆ. ಅದರಲ್ಲಿ ಅಗ್ರಹಾರ ಅವರ ಈ ಬರಹಗಳು ಎಲ್ಲಿ ನಿಲ್ತವೆ ಅಂತ ನಾನು ಆಲೋಚನೆ ಮಾಡಿಕೊಂಡು ಕೆಲವು ಮಾತುಗಳನ್ನ ಆಡ್ತೇನೆ. ನಮ್ಮಲ್ಲಿ ವ್ಯಕ್ತಿ ಚಿತ್ರಗಳನ್ನು ಪತ್ರಿಕೋದ್ಯಮದ ಭಾಗವಾಗಿ ತುಂಬ ಜನ ಬರೆದಿದ್ದಾರೆ. ಉದಾಹರಣೆಗೆ ಎಚ್ ಎಸ್ ಕೆ ಸಾವಿರಾರು ವ್ಯಕ್ತಿ ಚಿತ್ರಗಳನ್ನು ಬರೆದಿರ್ಬೋದು ಸುಧಾ ಪತ್ರಿಕೆ. ಹಾಮನಾಯಕರು ಕೂಡ ಪತ್ರಿಕೆಗಳಲ್ಲಿ ತುಂಬ ವ್ಯಕ್ತಿ ಚಿತ್ರಗಳನ್ನು ಬರೆದಿದ್ದಾರೆ. ಆದರೆ ಅವು ಒಂಥರ ಪತ್ರಿಕೋದ್ಯಮದ ಒಂದು ಸೀಮಿತ ನೆಲೆಯಲ್ಲಿ ಕೆಲವೊಂದು ಶುಷ್ಕ ವಿವರಗಳು, ಮಾಹಿತಿ ಪ್ರಧಾನವಾಗಿ ಅವು ಇರ್ತವೆ. ಅವುಗಳ ಆ ವ್ಯಕ್ತಿಗಳ ಜೊತೆಗೆ ಅವ್ರಿಗೆ ಅಂಥ ಒಂದು ಆಪ್ತ ಸಂಬಂಧ ಇದೆ ಅಂತ ನಮ್ಗೆ ಅನಿಸೋದಿಲ್ಲ ಕೆಲವು ಕೆಲವು ಚಿತ್ರಗಳನ್ನು ನೋಡುವಾಗ. ಆದರೆ ಅವು ಸೇರಿ ಒಂದು ಸಾಹಿತ್ಯ ಚರಿತ್ರೆಯ ಒಂದು ಚಿತ್ರವನ್ನು ನಮ್ಮ ಎದುರುಗಡೆ ಕಟ್ಟಿಕೊಟ್ಟಿರೋದು ಹೌದು, ಅದರಲ್ಲೂ ಹಾಮನಾಯಕರ ಬರಹಗಳು. ಮತ್ತು ಅಲ್ಲಿ ಪರ್ಟಿಕ್ಯುಲರ್ಲಿ ನನ್ನ ಗುರುಗಳವರು ನಾಯಕರು ತಮ್ಮನ್ನು ತಾವು ಹೆಚ್ಚು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿಯಲ್ಲಿ ಅವರು ಆ ವ್ಯಕ್ತಿ ಚಿತ್ರಗಳನ್ನು ಬರೀತಾರೆ. ಆದರೆ ಡಿ ವಿ ಜಿ ಅವರ ಜ್ಞಾಪಕ ಸಾಲಿನ ಮತ್ತೆ ಮತ್ತೆ ನಾವು ಆ ಲೇಖನಗಳನ್ನು ಓದ್ತಾ ಇರ್ತೀವಿ. ನಮಗೆ ಅನೇಕ ಸಲ ಡಿ ವಿ ಜಿ ಅವರ ತಪ್ಪಾಗಿ ಅವರ ಒಳ್ಳೆ ಕೃತಿ ಕಗ್ಗ ಅಂತ ಹೇಳಿ ಓದಲಾಗ್ತದೆ. ಅವರ ಅತ್ಯುತ್ತಮ ಕೃತಿ ನನ್ನ ಪ್ರಕಾರ ಜ್ಞಾಪಕ ಚಿತ್ರಶಾಲೆ ಐದು ಸಂಪುಟಗಳು.
ಅವುಗಳನ್ನು ನಾವು ಗತಕಾಲದ ಒಂದು ಚಿತ್ರವನ್ನು ತಿಳ್ಕೊಳ್ಳೋಕ್ಕಾಗಿ ಓದೋದಕ್ಕಿಂತಲೂ ಹೆಚ್ಚಾಗಿ ಅದನ್ನು ಅವ್ರು ಪರ್ಸೀವ್ ಮಾಡಿರೋ ವಿಧಾನ ಇದೆಯಲ್ಲ, ಬೇರೆ ಬೇರೆ ವ್ಯಕ್ತಿಗಳು, ದಿವಾನರು, ಸಾಮಾನ್ಯ ಮನುಷ್ಯರು, ಅವರು ಪರ್ಸೀವ್ ಮಾಡಿರೋ ವಿಧಾನ ಅದು ಅದರ ಅದರ ಹಿಂದಿನ ತಾತ್ವಿಕತೆ ನಾವು ಪ್ರಶ್ನೆ ಮಾಡುವಾಗ, ಆದರೆ ಒಂದು ದೊಡ್ಡ ವ್ಯಾಪ್ತಿನಲ್ಲಿ ಅವರು ವ್ಯಕ್ತಿಗಳನ್ನು ಅದರೊಳಗೆ ತರ್ತಾರೆ. ಗಾಯಕರನ್ನು ತರ್ತಾರೆ, ಸಾಮಾನ್ಯ ಮನುಷ್ಯರನ್ನು, ಗಾರೆ ಕೆಲಸದವನು ಒಬ್ಬ ಬರ್ತಾನೆ. ಸೊ ಅಷ್ಟೊಂದು ವ್ಯಾಪ್ತಿ ಉಳ್ಳ ಆ ಚಿತ್ರಗಳನ್ನು ಅವರು ಕನ್ನಡಿಗರಿಗೆ ಕೊಟ್ಟಿದ್ದಾರೆ. ಮೂರ್ತಿರಾಯರು ಕೂಡ ಆ ಚಿತ್ರಗಳನ್ನು, ಆ ಥರ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆದರೆ ತುಂಬ ಸೀಮಿತವಾದ ಲೋಕ. ಆ ಚಿತ್ರಗಳು ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ, ಒಂದು ನಿರ್ದಿಷ್ಟ ವರ್ಗದ ಶಿಕ್ಷಣ ಇಲಾಖೆಯಲ್ಲಿರುವ ಕೆಲವು ವ್ಯಕ್ತಿಗಳೇ ಮುಖ್ಯವಾಗಿ ಅಲ್ಲಿ ಕಾಣ್ತದೆ. ನಿಜವಾಗ್ಲೂ ಈ ಪರಂಪರೆಯಲ್ಲಿ ಕಾರಂತರು ಅದನ್ನು ಚಿತ್ರ ಅನ್ಬೇಕು ಅಲ್ಲೂ ಗೊತ್ತಿಲ್ಲ ನನಗೆ. ಹಳ್ಳಿ ಹತ್ತು ಸಮಸ್ತರು ಕನ್ನಡದ ಬಹಳ ಮಹತ್ವದ ವ್ಯಕ್ತಿ ಚಿತ್ರಗಳ ಪುಸ್ತಕ ಅಂತ ನನಗೆ ಯಾವಾಗಲೂ ಅನಿಸಿದೆ. ಯಾಕಂದರೆ ಅಲ್ಲಿ ವ್ಯಕ್ತಿಗಳು ಸುಮ್ಮನೆ ನೆಪ ಅವರಿಗೆ, ಆ ವ್ಯಕ್ತಿಗಳ ಮೂಲಕ ಕರಾವಳಿಯ ಬದುಕು ಹೇಗೆ ಪತನ ಆಗ್ತಾ ಇದೆ, ಮತ್ತು ಅಲ್ಲಿ ಕೂಡ ಒಂದು ಸಮೃದ್ಧಿ ಇದೆ, ಅಲ್ಲಿ ಕೂಡ ಒಂದು ದೊಡ್ಡ ಜೀವನ ಪ್ರೀತಿ ಇದೆ, ಒಂದು ಸಿರಿವಂತವಾದ ಒಂದು ಮನಸ್ಸುಗಳಿವೆ, ಅದನ್ನು ಕೂಡ ಹೇಳ್ತಾರೆ. ಆದರೆ ಅದು ಪತನ ಆಗೋದನ್ನು ಎರಡನ್ನೂ ಹಿಡಿದುಕೊಡ್ತಾರೆ ಕಾರಂತರು. ನನ್ನ ಗುರುಗಳಾದ ಪ್ರಭುಶಂಕರ್ ಅವರು ಕೂಡ ವ್ಯಕ್ತಿ ಚಿತ್ರಗಳನ್ನು ಬರೆದರು. ಅವರ ಮಹಾ ಒಂದು ಬುದ್ಧನ ಕರುಣೆ ಮತ್ತು ಮೈತ್ರಿಯಿಂದಲೇ ಅವರು ತಮ್ಮ ಹಾಸ್ಯ ಪ್ರಜ್ಞೆಯಿಂದ ಅದ್ಭುತವಾದ ವ್ಯಕ್ತಿ ಚಿತ್ರಗಳನ್ನು ಅವರು ಕೊಟ್ಟಿದ್ದಾರೆ. ನಂಗೆ ಮತ್ತೆ ಮತ್ತೆ ಲಂಕೇಶ್ ಮತ್ತು ಕಾರಂತರ ವ್ಯಕ್ತಿಚಿತ್ರಗಳೇ ನನಗೆ ಬಹಳ ಕನ್ನಡದ ಮುಖ್ಯ ವ್ಯಕ್ತಿಚಿತ್ರಗಳು ಅಂತ ಅನಿಸುತ್ತೆ. ಯಾಕಂದರೆ ನೈತಿಕ ಮೌಲ್ಯಮಾಪನ ಇಟ್ಕೊಂಡೇ ಬರೀತಾರೆ ಅವರು, ಬರೀ ಕಾಣಿಸೋದಲ್ಲ. ನಾನು ಕಂಡಿದ್ದೀನಿ, ಇದನ್ನು ನೀವು ನೋಡಿ ನೋಡಬಹುದು ಅಂತ ಬರೆಯಲ್ಲ. ಆ ಮೂಲಕ ಬದುಕಿನ ಯಾವುದೋ ಒಂದು ಜೀವನ ದರ್ಶನವನ್ನು, ಜೀವನ ತತ್ವವನ್ನು ಅವರು ಶೋಧನೆ ಮಾಡ್ತಿರ್ತಾರೆ ಮತ್ತು ಅದ್ರ ಬಗ್ಗೆ ಬಹಳ ಕಟುವಾಗಿ ನೈತಿಕವಾಗಿ ಅವರು ಮೌಲ್ಯಮಾಪನ ಕೂಡ ಮಾಡ್ತಾರೆ. ಈ ಎಲ್ಲ ವ್ಯಕ್ತಿಚಿತ್ರ ಬರಹಗಾರರು ನಮ್ಮ ಕನ್ನಡದ ಅತ್ಯುತ್ತಮ ಗದ್ಯ ಲೇಖಕರು ಅನ್ನೋದನ್ನು ನಾವು ಗಮನಿಸಬೇಕು. ಮತ್ತು ಕೆಲವರಲ್ಲಿ ಒಂದು ದಾರ್ಶನಿಕ ಬರಹಗಾರರು ಕೂಡ ಆಗಿದ್ದಾರೆ. ಜೀವನ ಪ್ರೀತಿ, ಹಾಸ್ಯ ಪ್ರಜ್ಞೆ ಮತ್ತು ಒಂದು ವಿಮರ್ಶಾತ್ಮಕ ಒಂದು ಗುಣ, ಆ ಮೂರು ಸೇರಿದ ಆ ವ್ಯಕ್ತಿಚಿತ್ರಗಳು ಅಲ್ಲಿವೆ ಅಂತ ನನಗೆ ಅನಿಸುತ್ತೆ. ಈ ಪರಂಪರೆಯ ಒಂದು ಮುಂದುವರಿಕೆಯಾಗಿ ಕೃಷ್ಣಮೂರ್ತಿಗಳ ಈ ಪುಸ್ತಕ ಬಂದಿದೆ. ನನಗೆ ಇದರಲ್ಲಿ ಬಹಳ ಇಷ್ಟವಾದ ಚಿತ್ರಗಳು ಅಂದರೆ ಡಿ ಎಸ್ ನಾಗಭೂಷಣ ಅವರ ಮೇಲೆ ಬರೆದಿರೋದು, ಹಾಮನಾಯಕರ ಮೇಲೆ, ತಿರುಮಲೇಶ್ ಮೇಲೆ, ತೇಜಸ್ವಿ ಮೇಲೆ, ಬಂಗಾರಪ್ಪನವ್ರ ಮೇಲೆ, ಪ್ರಭುಶಂಕರ್ ಮೇಲೆ ಮತ್ತು ಜಿ ಕೆ ಗೋವಿಂದರಾವ್ ಅವ್ರ ಮೇಲೆ. ಯಾಕೆ ಅಂತಂದರೆ ಇವರ ವ್ಯಕ್ತಿತ್ವದ ಬೇರೆ ಬೇರೆ ಮಗ್ಗಲುಗಳನ್ನು ಒಟ್ಟಿಗೆ ಹಿಡ್ಕೊಡ್ತಾರೆ.
ಉಳಿದ ಚಿತ್ರಗಳು ಒಂದು ಒಂದು ಬಗೆಯಲ್ಲಿ ಒಮ್ಮುಖವಾಗಿ ಅವರು ವ್ಯಕ್ತಿತ್ವವನ್ನು ಹಿಡ್ಕೊಟ್ರೆ, ಈ ಮಹತ್ವದ ಎಂದು ನಾನು ಕರೆದ ಚಿತ್ರಗಳಲ್ಲಿ ಅವರ ವ್ಯಕ್ತಿತ್ವದ ಸ್ವಲ್ಪ ವೈರುಧ್ಯ ಇರುವ ಮುಖಗಳನ್ನು ಕೂಡ ಒಟ್ಟಿಗೆ ಹಿಡ್ಕೊಡೋಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಇದರ ಸಬ್ಟೈಟ್ಲಲ್ಲಿ ಸಂಪನ್ನರ ನಡೆನುಡಿ ಅಂತ ಇದೆ. ಈ ಸಂಪನ್ನರು, ಅವ್ರ ಪ್ರಕಾರ ಈ ಸಂಪನ್ನರ ಬಗ್ಗೆ ಅವ್ರಿಗೊಂದು ಆರಾಧನೆ ಇದೆ, ಅವರು ಬದುಕಿ ಬಾಳಿದ ವಿಧಾನದ ಬಗ್ಗೆ ಒಂದು ವಿಸ್ಮಯ ಇದೆ, ಅವ್ರ ಜೊತೆಗೆ ನಾನು ಇದ್ದೆ ಎಂಬ ಒಂದು ಸಂಭ್ರಮ ಇದೆ, ಮತ್ತು ಅವರ ಬದುಕು ಬಹಳ ದೊಡ್ಡದಾಗಿತ್ತು ಎಂಬ ರೀತಿಯಲ್ಲಿ ಅವರು ಬರೀತಾರೆ. ಆದರೆ ಈ ಯಾಕೆ ಸಬ್ಟೈಟಲ್ ಕೊಟ್ಟರು ಅಂತ ನನಗೇನು ಅರ್ಥ ಆಗಿಲ್ಲ. ಸಂಪನ್ನರ ನಡೆನುಡಿ, ನಡೆನುಡಿ ನಮ್ಗೆ ಗೊತ್ತಿದೆ, ಶರಣರ ಮಾತು, ಆಡಿದ ಹಾಗೆ ಬದುಕಬೇಕು ಎಂಬ ಒಂದು ಒತ್ತಾಸೆಯಿಂದ ಅವರು ಆಡಿದ ಮಾತು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ಚಂದಲ್ಲಿ ಕೂಡ ಅದು ಬರ್ತದೆ. ನುಡಿದಂತೆ ನಡೆದಿದ್ರೆ ಹೇಗೆ ಕೂಡಲ ಸಂಗಮ ಮೆಚ್ತಾನೆ ಅಂತ. ಈ ನಡೆನುಡಿ, ಈ ಸಂಪನ್ನರ ನಡೆನುಡಿ ಎಂಬ ಈ ಉಪಶೀರ್ಷಿಕೆ ಇಟ್ಕೊಂಡು ನೋಡಿದರೆ ಅನೇಕ ವ್ಯಕ್ತಿ ಚಿತ್ರಗಳಿಗೆ ಅಪ್ಲೈನೇ ಆಗೋದಿಲ್ಲ. ಅವರ ನಡೆನುಡಿಗಳಲ್ಲಿ ಬಹಳ ದೊಡ್ಡ ವೈರುಧ್ಯಗಳಿವೆ. ಆ ವೈರುಧ್ಯಗಳನ್ನು ಕೂಡ ಈ ವ್ಯಕ್ತಿ ಚಿತ್ರಗಳು ಹಾಗೆ ಕಾಣಿಸೋದಿಲ್ಲ. ಕೆಲವು ಕೆಲವರ ಬ ಚಿತ್ರಗಳಲ್ಲಿ ಅದು ಕಾಣೋದಿಲ್ಲ. ನನಗನ್ಸುತ್ತೆ ಒಂದು ಪರಿಪೂರ್ಣತೆ, ಸಂಪನ್ನ ಸಂಪನ್ನರು ಅನ್ನೋ ಶಬ್ದಕ್ಕೆ ಯಾವ ಥರ ಅರ್ಥ ಮಾಡ್ಕೋಬೇಕು ಗೊತ್ತಿಲ್ಲ. ಒಂದು ಪರಿಪೂರ್ಣತೆ ಸಾಧಿಸಿದವರು ಅನ್ನೋ ಅರ್ಥದಲ್ಲಿ ಅವ್ರು ಬಳಸಿದ್ದಾರೆ ಎಲ್ಲೋ ಗೊತ್ತಿಲ್ಲ. ಒಂದು ಗಾಂಭೀರ್ಯತೆ ಅವ್ರ ಬದುಕಲ್ಲಿದೆ ಅಂತ ಬಳಸಿರ್ಬೋದು. ಆದರೆ ನನಗನ್ಸುತ್ತೆ ನಾವು ಅತ್ಯುತ್ತಮ ವ್ಯಕ್ತಿ ಚಿತ್ರಗಳು ಅಂತ ಯಾವಾಗ ನೋಡ್ತೀವಿ ಕನ್ನಡದಲ್ಲಿ, ಅವರ ಅರೆ ಅವರ ಅರೆಕೋರೆಗಳನ್ನು ಕಾಣಿಸುವ ಚಿತ್ರಗಳೇ ನಮ್ಗೆ ಅತ್ಯುತ್ತಮ ವ್ಯಕ್ತಿ ಚಿತ್ರಗಳು. ಅದು ಕಾರಂತರು, ಲಂಕೇಶ್ ಅಂತೂ ಅವ್ರು ಯಾವುದೋ ವ್ಯಕ್ತಿ ತೀರ್ಕೊಂಡಾಗ ಬರೆದಿರ್ತಾರೆ, ಆದರೆ ಅತ್ಯಂತ ಕತ್ತಿ ಹಾಗೆ ಕಟುವಾಗಿ ಅವರ ಮಿತಿಗಳನ್ನು ಅವರು ದಾಖಲಿಸ್ತಾ ಇರ್ತಾರೆ. ಸೊ ಅರೆಕೊರೆಗಳೇ ನಮ್ಮ ಮಾನು ಅರೆಕೊರೆಗಳೇ ನಮ್ಮ ಮಾನುಷತೆಯ ಸಂಕೇತ. ಅದರಿಂದ ಈ ಸಂಪನ್ನರು ಶಬ್ದ ಈ ಚಿತ್ರಗಳಿಗೆ ಕೆಲವೊಮ್ಮೆ ಅದು ಡಿಕ್ ಡಿಕ್ಕಿ ಹೊಡಿತದೆ ಅಂತ ಹೇಳಿ ನನಗೆ ಅನಿಸ್ತದೆ. ಇಲ್ಲಿರುವ ಚಿತ್ರಗಳಲ್ಲಿ ಯಾರು ತೀರ್ಕೊಂಡಿದ್ದಾರೋ ಅವ್ರ ಬಗ್ಗೆ ಇರೋ ಚಿತ್ರಗಳು ಬಹಳ ಪ್ರಾಮಾಣಿಕವಾಗಿವೆ, ಬಹಳ ಆಪ್ತವಾಗಿವೆ ಮತ್ತು ಪ್ರಾಮಾಣಿಕವಾಗಿವೆ. ಯಾವ ಚಿ ವ್ಯಕ್ತಿಗಳ ಮೇಲೆ ಅವರು ಅಭಿನಂದನಾ ಗ್ರಂಥಗಳಿಗೆ ಜೀವಂತ ಇದ್ದಾಗ ಬರೆದಿದ್ದಾರೋ ಅಲ್ಲಿ ಅವು ಅರೆಬರೆಯಾಗಿವೆ ಮತ್ತು ಒತ್ತಾಯಕ್ಕೆ ಬರೆದ ಹಾಗಿವೆ ಮತ್ತು ಕೆಲವೊಮ್ಮೆ ಶುಷ್ಕ ಮಾಹಿತಿಗಳನ್ನು ಒಳಗೊಂಡಿವೆ ಅಂಥೇಳಿ ನನಗೆ ಅನಿಸ್ತದೆ. ಅಲ್ಲಿ ಎಲ್ಲೆಲ್ಲಿ ಈ ಪ್ರಬಂಧಗಳು ವಿಮರ್ಶಾ ಪ್ರಜ್ಞೆಯನ್ನು ಬಿಟ್ಕೊಟ್ಟಿವೆಯೋ, ಮೌಲ್ಯಮಾಪನ ಪ್ರಜ್ಞೆಯನ್ನು, ನೈತಿಕತೆಯ ಪ್ರಶ್ನೆಯನ್ನು ಬಿಟ್ಕೊಟ್ಟಿವೆ, ಅಲ್ಲೆಲ್ಲ ಅವು ಸುಮ್ಮನೆ ಒಂದು ಚಿತ್ರಗಳ, ಒಂದು ಒಣಗಿದ ಚಿತ್ರಗಳ ಹಾಗೆ ನಮಗೆ ಕಾಣ್ತದೆ.
ಯಾಕಂದರೆ ಹಿಂದೆ ಒಂದು ಕಾಲಕ್ಕೆ ದೊಡ್ಡ ಬಾಳನ್ನು ಬಾಳಿದವರು ಈಗ ಎಲ್ಲಿದ್ದಾರೆ ಎಂಬ ಪ್ರಶ್ನೆಯನ್ನು ನಾವು ವ್ಯಕ್ತಿ ಚಿತ್ರಗಳು ರಚಿಸುವಾಗ ಹಾಕೊಳ್ಳೇಬೇಕಾಗ್ತದೆ. ಅಂಥ ಪ್ರಶ್ನೆಯನ್ನು ಅನೇಕ ಕಡೆ ಅವರು ಕೃಷ್ಣಮೂರ್ತಿಗಳು ಹಾಕ್ಕೊಂಡಿಲ್ವೇನೋ ಅಂತ ಹೇಳಿ ನನಗೆ ಅನಿಸ್ತದೆ. ಆದ್ದರಿಂದಲೇ ನಮಗೆ ಲಂಕೇಶ್ ಮತ್ತು ಕಾರಂತರ ವ್ಯಕ್ತಿ ಚಿತ್ರಗಳು, ಅವರ ವಿಮರ್ಶಾ ಪ್ರಜ್ಞೆ, ಅವರ ನೈತಿಕ ನಿಷ್ಠುರ ನಿಲುವು ಬಹಳ ಇಷ್ಟ ಆಗ್ತದೆ ಅಂತ. ಎಲ್ಲೆಲ್ಲಿ ಈ ಒಂದು ನಿಷ್ಠುರ ನೈತಿಕ ವಿಮರ್ಶಾ ಪ್ರಜ್ಞೆಯನ್ನು ಬಳಸಿದ್ದಾರೆ ಲೇಖಕರು, ಅಲ್ಲೆಲ್ಲ ಅತ್ಯುತ್ತಮವಾದ ವ್ಯಕ್ತಿ ಚಿತ್ರಗಳು ಸೃಷ್ಟಿಯಾಗಿವೆ ಅಂತ ಭಾವಿಸ್ತೀನಿ. ಅವರು ಒಬ್ಬ ಲೇಖಕರ ಬಗ್ಗೆ ಬರೀತಾರೆ, ಎಷ್ಟು ಸಾಮಾನ್ಯ ಮನುಷ್ಯ ಅಂದರೆ ಇನ್ನೊಬ್ಬರ ಮೈ ಮೇಲಿರೋ ಒಡವೆನ ಅಪಹಾಸ್ಯ ಮಾಡೋರು, ಆದರೆ ತಮ್ಮ ಕೊರಳಲ್ಲೇ ಒಂದು ಚೈನ್ ಇದೆ ಅನ್ನೋದನ್ನು ಮರೆತು ಬಿಟ್ಟಿದ್ದಾರೆ. ಅಲ್ಲಿ ನಮಗೆ ಜೀವಂತವಾಗಿ ಆ ವ್ಯಕ್ತಿ ಚಿತ್ರಗಳು ಕಾಣ್ತದೆ. ಹೌದಲ್ವಾ, ಈ ಕೊರತೆ ಮನುಷ್ಯರಲ್ಲಿದೆ ಮತ್ತು ನಮ್ಮಲ್ಲೂ ಇರಬಹುದಲ್ವ. ಸೊ ವೈರುಧ್ಯಗಳ ಸಮೇತ ಎಲ್ಲೆಲ್ಲಿ ವ್ಯಕ್ತಿ ಚಿತ್ರಗಳನ್ನ ಹಿಡಿತಾರೋ ಅಲ್ಲೆಲ್ಲ ಆ ಚಿತ್ರಗಳು ಬಹಳ ಜೀವಂತವಾಗಿವೆ ಅಂತ ಹೇಳಿ ನನಗೆ ಅನಿಸ್ತದೆ. ನಾನು ಇದು ಹೇಳಬೇಕಾದ ಮೊದಲನೇ ಮಾತು. ಎರಡನೇದು, ಕೃಷ್ಣಮೂರ್ತಿಗಳು ಇಲ್ಲಿ ಒಂದು ಚರಿತ್ರೆಯನ್ನು ತಮಗೇ ಅರಿವಿಲ್ಲದೆ ಒಂದು ಕರ್ನಾಟಕದ ಒಂದು ಸಾಂಸ್ಕೃತಿಕ ಚರಿತ್ರೆಯನ್ನು ಬರೆದ ಹಾಗೆ ನನಗೆ ಕಾಣ್ತಾ ಇದೆ. ಯಾಕಂದರೆ ವಿಶಿಷ್ಟ ವ್ಯಕ್ತಿಗಳು, ಅಂಥ ಅಂಥವ್ರನ್ನ ಕುರಿತ ವ್ಯಕ್ತಿ ಚಿತ್ರಗಳು ಕರ್ನಾಟಕದ ಸಾರ್ವಜನಿಕ ಬದುಕಿನ ಒಂದು ಚರಿತ್ರೆಯ ಭಾಗವಾಗಿ ಇಲ್ಲಿ ಬಂದಿದೆ. ಈ ಇಡೀ ಪುಸ್ತಕ ಓದಿದರೆ ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದ ಕರ್ನಾಟಕದ ಒಂದು ಪಬ್ಲಿಕ್ ಲೈಫ್ ಅಂತ ಯಾವುದನ್ನು ಕರಿತೀವಿ, ಅದರ ಒಂದು ಪರೋಕ್ಷ ಚರಿತ್ರೆ ಈ ಪುಸ್ತಕದಲ್ಲಿದೆ. ಆ ಕಾರಣಕ್ಕಾಗಿ ಈ ಪುಸ್ತಕ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕಂದರೆ ಮೇನ್ ಸ್ಟ್ರೀಮ್ನ ಚರಿತ್ರೆಕಾರರು ಅಥವಾ ಈ ರಾಜಕೀಯ ಮೀಮಾಂಸಕರು ಕಾಣಿಸದ ಕೆಲವು ನೋಟಗಳನ್ನು, ಕಾಣಿಸದ ಕೆಲವು ಸಂಗತಿಗಳನ್ನು ಈ ಚಿತ್ರಗಳು ಕಾಣಿಸ್ತವೆ. ಸಾಹಿತ್ಯ ಚರಿತ್ರೆಕಾರರು ಕಾಣಿಸದ ಕೆಲವು ಸಂಗತಿಗಳನ್ನು ಇಲ್ಲಿನ ಸಾಹಿತಿಗಳ ಬಗ್ಗೆ ಅವರು ಬರೀತಾರೆ. ಒಂದು ಬಗೆಯಲ್ಲಿ ನಮ್ಮ ಮೇನ್ ಸ್ಟ್ರೀಮ್ ಹಿಸ್ಟರೋಗ್ರಫಿ ಚರಿತ್ರ ಲೇಖನ ಅದೊಂಥರ ನಾಯಕ ಕೇಂದ್ರಿತ, ನಾಯಕರು ನಾಯಕಿಯರ ಕೇಂದ್ರಿತವಾಗಿದೆ. ಯಾಕಂದರೆ ರಾಜರನ್ನು ಕುರಿತು ಚರಿತ್ರ ಲೇಖನ ಹುಟ್ಟಿದ್ದು ಈ ಕಾಲಕ್ಕೂ ಆಧುನಿಕ ಕಾಲಕ್ಕೂ ಅದೇ ರೀತಿಯಲ್ಲಿ ಮುಂದುವರೆದಿದೆ. ಅದರ ಲಕ್ಷಣ ತುಂಬ ಢಾಳಾಗಿದೆ. ಆದರೆ ಈ ಪುಸ್ತಕ ಮನುಷ್ಯರ ಮೂಲಕ, ವ್ಯಕ್ತಿಗಳ ಮೂಲಕ ಒಂದು ನಾಡಿನ ಚರಿತ್ರೆಯನ್ನು ಬರೆಯೋದಕ್ಕೆ ಹೊರಡುತ್ತೆ. ಆ ಥರ ಆ ಥರದಲ್ಲಿ ಒಂದು ಹೊಸ ಚಾರಿತ್ರಿಕ ಬ ಚಾರಿತ್ರ ಬರಹದ ಒಂದು ವಿಧಾನವನ್ನು ಕೂಡ ನಮ್ಮ ಮುಂದೆ ಇಡ್ತದೆ. ಸೊ ಕರ್ನಾಟಕದ ಒಂದು ಚಳುವಳಿಗಳ ಚರಿತ್ರೆ, ಕರ್ನಾಟಕದ ಒಂದು ಸಾಂಸ್ಕೃತಿಕ ಚರಿ ಚರಿತ್ರೆ ಇಲ್ಲಿ ಈ ಪುಸ್ತಕದಲ್ಲಿ ನಾವು ಕಾಣ್ಬೋದು. ರಾಜಕೀಯ ಚರಿತ್ರೆ ಕೂಡ, ಯಾಕಂದರೆ ಅನೇಕ ರಾಜಕಾರಣಿಗಳ ಮೇಲೆ ಅವರು ಬರೀತಾರೆ. ಕಾರಂತರು ಇನ್ನೂ ತಳಕ್ಕೆ ಹೋಗಿ ತುಂಬ ಪಾಟಾಳಿ ಪರಮಯ್ಯ ಯಾರೋ ಒಬ್ಬ ಅತಿ ಸಾಮಾನ್ಯ, ಅವನಿಗೆ ಅವನಿಗೆ ಆ ಊರಿನಲ್ಲಿ ಯಾರು ಗೌರವನೇ ಕೊಡೋದಿಲ್ಲ, ಅಂಥ ವ್ಯಕ್ತಿ ಅವ್ರನ್ನ ಜೀವಂತಿಕೆಯ ಲಕ್ಷಣ ಆಗಿ ಹೇಗೆ ಇದ್ದಾನೆ ಅಂತ ಬರೀತಾರೆ. ಆ ಅರ್ಥದಲ್ಲಿ ನಿಜವಾಗ್ಲೂ ನಾಡವರ್ಗಳು ಅದು ಆ ಪುಸ್ತಕ. ಇಲ್ಲಿ ಬ ಇಲ್ಲಿರುವವರು ಎಲ್ಲರೂ ಕೂಡ ಅಕ್ಷರಸ್ಥರು ಮತ್ತು ಅಧಿಕಾರಸ್ಥರು ಮತ್ತು ಒಂದು ಎಲೈಟ್ ಅಂತ ಕರೀಬಹುದಾದ ಒಂದು ವರ್ಗಕ್ಕೆ ಸೇರಿದವರು. ಆದರೆ ಕವಿರಾಜ ಮಾರ್ಗ ನಾಡವರ್ಗರು ಅಂತ ಹೇಳುವಾಗ ಒಂದು ಜನಪದ ಜನಪದರ ಒಂದು ಲಕ್ಷಣವನ್ನು ಹೇಳ್ತಾ ಇದ್ದಾನೆ. ಕುರಿತೋದದಿಯಂ ಕಾವ್ಯ ಬರೆಯೋರು ಮತ್ತು ನುಡಿಯೋರು ಮತ್ತು ನು ಬೇರೆಯವರು ನುಡಿದದ್ದನ್ನು ಆರೈಸೋರು, ಇಂಥವ್ರು ಚದುರರವರು ಅಂತ. ಸೊ ತನ್ನ ನಾಡಿನ ಒಂದು ಜನಸಮುದಾಯಗಳ ಬಗ್ಗೆ ಬರಿತಾ ಇದ್ದಾನೆ. ಇಲ್ಲಿ ಇರುವ ಜನ ಒಂದು ಬಗೆಯಲ್ಲಿ ನಮ್ಮ ಸಮಾಜದ ಒಂದು ಎಲೈಟ್ ಕ್ಲಾಸಿಗೆ ಸೇರಿದವರು. ಆದರೂ ಕೂಡ ಇದ್ರ ಮೂಲಕ ಕೂಡ ಕರ್ನಾಟಕದ ಒಂದು ಚರಿತ್ರೆ ಈ ಪುಸ್ತಕದ ಮೂಲಕ ನಿರ್ಮಾಣ ಆಗ್ತಿದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮತ್ತು ಇದರಲ್ಲಿ ಒಂದು ಲೇಖಕರು ಈ ಎಲ್ಲ ವ್ಯಕ್ತಿಗಳ ಜೊತೆಗೆ ಬೇರೆ ಬೇರೆ ಬಗೆಯ ಸಂಬಂಧ ಇದ್ದಿದ್ದರಿಂದ ಈ ಪುಸ್ತಕಕ್ಕೆ ಈ ಪುಸ್ತಕದಲ್ಲಿ ಆ ಥರದೊಂದು ಬೇರೆ ಬೇರೆ ಭಾವಗಳು ಆ ಚಿತ್ರಣ ಆ ಚಿತ್ರಗಳಲ್ಲಿ ವ್ಯಕ್ತ ಆಗಿವೆ. ವಿಷಾದ, ದುಃಖ, ಆಕ್ರೋಶ ಕೆಲವು ಕಡೆ, ಕೆಲವು ಕಡೆ ಕಹಿ ಮತ್ತು ಬಹಳ ಮಟ್ಟಿಗೆ ಪ್ರೀತಿ ಮತ್ತು ಕೃತಜ್ಞತೆ, ಈ ಭಾವಗಳು ಕೂಡ ಈ ಚಿತ್ರಗಳಲ್ಲಿ ಇರುವುದನ್ನು ಗಮನಿಸಬಹುದು. ಹೀಗಾಗಿ ಒಂದು ಬಗೆಯಲ್ಲಿ ಪರೋಕ್ಷವಾಗಿ ಕಳೆದ ನಾಲ್ಕು ದಶಕಗಳ ಕರ್ನಾಟಕದ ಒಂದು ಸಾಂಸ್ಕೃತಿಕ ಒಂದು ಇತಿಹಾಸ ಈ ಪುಸ್ತಕದಲ್ಲಿ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮೂರನೇದು, ಇದು ಬಹಳ ಸೊಗಸಾಗಿ ಓದಿಸ್ಕೊಂಡು ಹೋಗುವ ಪುಸ್ತಕ ಇದೆ. ಇದರ ಕನ್ನಡ ಬಹಳ ತುಂಬ ಸುಂದರವಾದ ಕನ್ನಡ, ಪುಟ್ಟ ಪುಟ್ಟ ವಾಕ್ಯಗಳು, ಅವರ ವಿದ್ವತ್ತು, ಅವರ ಹಾಸ್ಯ ಪ್ರಜ್ಞೆ ಮತ್ತು ತಾತ್ವಿಕ ಖಚಿತತೆ, ಈ ಮೂರು ಸೇರಿ ಇಲ್ಲಿನ ಗದ್ಯವನ್ನು ರೂಪಿಸಿವೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮತ್ತು ಅವರೊಬ್ಬ ಕಥೆಗಾರ ಮತ್ತು ಕಾದಂಬರಿಕಾರ ಆದ ಆದ್ದರಿಂದ ಈ ಬರಹಗಳನ್ನು ಬರೆಯುವಾಗ ಕೂಡ ಆ ಗುಣ ಇಲ್ಲಿ ಕೆಲಸ ಮಾಡಿದೆ. ಯಾವುದೋ ಅತ್ಯಂತ ಒಂದು ಶಾರ್ಪ್ ಆದ ಸಂಭಾಷಣೆಗಳನ್ನು ಅವರು ತಂದುಬಿಡ್ತಾರೆ ಆ ಲೇಖನಗಳಲ್ಲಿ. ಯಾವುದೋ ಅನೆಕ್ಡೋಟ್ಸ್ಗಳನ್ನು, ಘಟನೆಗಳನ್ನು ಉಲ್ಲೇಖಿಸ್ತಾರೆ. ವೈಕಂ ಬಗ್ಗೆ ಬರೆಯುವಾಗ ಅವರೇ ಅನುವಾದ ಮಾಡಿದ ಒಂದು ಕಥೆಯನ್ನೇ ಅದರಲ್ಲಿ ತರ್ತಾರೆ. ಹೀಗೆ ಈ ಲೇಖನಗಳು ಒಂದೇ, ಅದರ ವಿನ್ಯಾಸ ಒಂದೇ ರೀತಿಯಲ್ಲಿಲ್ಲ. ಪ್ರತಿ ಒಬ್ಬ ವ್ಯಕ್ತಿ ಬಗ್ಗೆ ಬರೆಯುವಾಗ ಬೇರೆ ಬೇರೆ ಒಂದು ವಿಧಾನದಲ್ಲಿ ಆ ಲೇಖನಗಳು ರೂಪುಗೊಂಡಿವೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇದರಲ್ಲಿ ಒಂದು ಲಲಿತ ಪ್ರಬಂಧದ ಗುಣ ತುಂಬ ಬರಹಗಳಲ್ಲಿ, ತುಂಬ ಚಿತ್ರಗಳಲ್ಲಿ ಅದು ಕಾಣ್ತದೆ. ಇದು ಚರಿತ್ರಕಾರರ ದಾಖಲಾತಿ ಇದೆ, ಆದರೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಸುತ್ತಮುತ್ತ ಇದ್ದ ಮನುಷ್ಯರು ಹೀಗಿದ್ದಾರಲ್ಲ, ಅವರ ಹೊಯ್ದಾಟಗಳು ಹೀಗಿದೆಯಲ್ಲ ಅಂತ ಕಾಣಿಸುವ ಈ ಗುಣ ಇದೆಯಲ್ಲ, ಅದು ಈ ಚಿತ್ರಗಳನ್ನು ಹೆಚ್ಚು ಜೀವಂತ ಮಾಡಿದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಇವರು ಬನಾರಸಿಗೆ ಹೋದಾಗ ಪ್ರಭುಶಂಕರನ್ನ ಕಾಣುವ ಚಿತ್ರ ಅದು ಹೀಗೆ ಕಣ್ಮುಂದೆ ಕಟ್ಟಿದ ಹಾಗಿದೆ. ಅವರು ತಮ್ಮ ಮಡದಿಯ ಪಾದವನ್ನು ತಮ್ಮ ತೊಡೆಗಳ ಮೇಲೆ ಇಟ್ಕೊಂಡು ಅದನ್ನು ನಿಧಾನವಾಗಿ ಅದನ್ನು ಅಮುಕ್ತಾ ಇರ್ತಾರೆ. ಇವರು ಕರ್ನಾಟಕದಿಂದ ಹೋದವರು ಹೋದಾಗ ಅವ್ರು ಯಾವುದೇ ವಿಚಲಿತರಾಗದೆ ಆ ಕೆಲಸವನ್ನು ಮುಂದುವರಿಸ್ತಾರೆ. ಅದನ್ನು ತುಂಬ ಹಾಸ್ಯವಾಗಿ ಅವರು ಒಂದು ಒಂದು ವಿನೋದ ಪ್ರಜ್ಞೆಯಲ್ಲಿ ಬರೀತಾರೆ. ಆ ಮೂಲಕ ಪ್ರಭುಶಂಕರ್ ಅವರ ಅವರ ಒಂದು ಸ್ವಭಾವವನ್ನು, ಅವರ ವ್ಯಕ್ತಿತ್ವವನ್ನೇ ಕಾಣಿಸ್ತಿದ್ದಾರೆ. ಘಟನೆ ಬರೀ ತಮಾಷೆಗೆ ಬಂದಿಲ್ಲ, ಅದು ಲೋಕಕ್ಕೆ ಯಾವ ಬಗೆಯಲ್ಲೂ ತೋರಿಕೆ ಮಾಡದೆ ಒಂದು ಬದುಕುವ ಒಂದು ವಿಧಾನವನ್ನೇ ಅವರು ಅದರಲ್ಲಿ ಕಾಣಿಸ್ತಾ ಇರ್ತಾರೆ. ಅಥವಾ ನನಗೆ ಪೂರಕವಾಗಿ ಕೆಲವು ಕಾಲೇಜ್ ಹುಡುಗರು ಕಷ್ಟಪಡ್ತಿದ್ದಾರೆ ಅಂತ ಹೇಳಿ ಬಸವಲಿಂಗನವರು ಕರೆಸ್ಕೊಂಡಾಗ ಡಿ ಆರ್ ನಾಗರಾಜ, ಸಿದ್ಧಲಿಂಗಯ್ಯ ಅವರನ್ನು ಬರೀ ಕೈಲಿ ಯಾಕಪ್ಪ ಓಡಾಡ್ತೀರಿ ಅಂತ ಹೇಳಿ ತಮ್ಮ ಬಂಗ್ಲೆಯಲ್ಲಿ ಆ ಮೂಲೆಯಲ್ಲಿದ್ದ ಒಂದು ಬಿದಿರಿನ ಮೆಳೆಯನ್ನು ಕಡಿಸಿ ಇಷ್ಟಿಷ್ಟುದ್ದ ಕೋಲುಗಳನ್ನು ಅವರಿಗೆ ಕೊಡೋ ಒಂದು ಪ್ರಸಂಗ ಇದೆ. ಇವರ ಕೋಲುಗಳನ್ನು ಲಾಠಿಯ ಥರ ಬೀಸ್ಕೊಂಡು ಹೋಗೋ, ಅಯ್ಯೋ ನಿಮ್ಮ ಪೊಲೀಸ್ನವ್ರು ಹಿಡಿದಾಕ್ತಾರೆ, ಅದನ್ನು ಬಚ್ಚಿಕೊಂಡು ಹೋಗಿ ಹೊಟ್ಟೆಯಲ್ಲಿ ಅಂತ. ಈ ಥರದ ಬಹಳ ಅಪರೂಪದ ಕೆಲವು ಘಟನೆಗಳು ಈ ಪುಸ್ತಕದಲ್ಲಿ ಬಂದಿವೆ. ಆ ಮೂಲಕ ಆ ವ್ಯಕ್ತಿಗಳನ್ನು ಅವರು ಅವ್ರ ಸ್ವಭಾವವನ್ನು ಅವರು ಕಾಣಿಸ್ತಾರೆ. ಮತ್ತು ಈ ಪ್ರಬಂಧಗಳಲ್ಲಿ ಅನೇಕ ಕಡೆ ಒಂದು ಆತ್ಮವಿಮರ್ಶಾತ್ಮಕವಾದ ಒಂದು ಒಂದು ಗುಣ ಕೂಡ ಇದೆ. ಅದಕ್ಕಾಗಿ ಕೂಡ ಈ ಪ್ರಬಂಧಗಳು, ಈ ಚಿತ್ರಗಳು ಬಹಳ ಇಷ್ಟ ಆಗ್ತವೆ. ಅವರು ತಮ್ಮ ಹೆಸರನ್ನು ಲೇಖಕರ ಹೆಸರಾಗಿ ಯಾವುದು ಇಟ್ಕೋಬೇಕು ಅಂತ ಹೇಳುವಾಗ ಅವ್ರಿಗೆ ಹೊಳೆದದ್ದು ಬರ್ಗೂರು, ತಮ್ಮ ಹೆಸರನ್ನು ಹೆಸರಲ್ಲಿ ಊರ ಹೆಸರು ಇಟ್ಕೊಂಡಿದ್ದಾರೆ. ಸೊ ತಕ್ಷಣ ಅವ್ರಿಗೊಂದು ಸೀಲ್ ಮಾಡಿಸಿ ಅಗ್ರಹಾರ ಕೃಷ್ಣಮೂರ್ತಿ ಅಂತ ಆ ಸೀಲ್ ತಗೊಂಬಂದು ತಮ್ಮ ಮನೇಲಿದ್ದ ಎಲ್ಲ ಪುಸ್ತಕಗಳಿಗೆ ಮುದ್ರೆ ಒತ್ತಾರೆ. ಅದನ್ನು ಅವರು ಬಹಳ ಸಹಜವಾಗಿ ಹೇಳ್ಕೊಳ್ತಾರೆ. ಆ ಸೀಲ್ ಹಾಕೋ ಮೂಲಕ ನನ್ನ ಅಸ್ಮಿತೆ ಹೇಗೆ ಪುಸ್ತಕಗಳಲ್ಲಿ ಬರ್ತಾ ಇದೆ ಅಂತ ಸಂತೋಷವನ್ನು ಅನುಭವಿಸ್ತಾ ಇದ್ದಾರೆ. ಹಾಗೆ ಈ ಪುಸ್ತಕದಲ್ಲಿ ತುಂಬ ಲವಲವಿಕೆಯ ಸಂಗತಿಗಳು ಇವೆ. ಡಿ ಎಸ್ ನಾಗಭೂಷಣ್ ಬಗ್ಗೆ ಅವರು ಬರೀತಾರೆ. ಅವರ ಮಡದಿ ಫೇಸ್ಬುಕ್ಕಲ್ಲಿ ಒಂದು ಲೈನಲ್ಲಿ ಇವತ್ತು ಇಲ್ಲವಾದರು ಅಂತ ಬರೆದಾಗ, ಪ್ರಾಣ ವಿಸರ್ಜನೆಯ ಗಳಿಗೆಯಲ್ಲಿ ಬರೆಯುವ ಶಕ್ತಿ ಇದ್ದಿದ್ದರೆ ಈತ ತನ್ನ ಸಾವಿನ ಹೇಳಿಕೆ ತಾನೇ ಬರೆದು ಕಣ್ಣು ಮುಚ್ಚುತ್ತಿದ್ದ. ಇಂತಹ ಸ್ವಭಾವ ಆ ವಿಪರೀತ ಮನುಷ್ಯನಲ್ಲಿತ್ತು. ಒಂದು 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 ವಾಕ್ಯದಲ್ಲೇ ಇಡೀ ವ್ಯಕ್ತಿತ್ವದ ಅವರು ಕಟ್ಕೊಡೋ ಹಾಗೆ ಅನೇಕ ಕಡೆ ಬರೀತಾರೆ. ಬಸವಲಿಂಗಪ್ಪನವ್ರ ಬಗ್ಗೆ ಇರೋ ಒಂದು ಮಾತಿದು, ಅನಾಗರಿಕ ಸಮುದಾಯದ ಕಣ್ತೆರೆತಿದ್ರು. ನಮ್ಗೆ ಗೊತ್ತಿದೆ ಈ ಶಬ್ದ ಎಲ್ಲಿಂದ ಬಂದಿದೆ ಅಂತ. ಅಡಿಗರ ಮೇಲೆ ಬಂದ ಒಂದು ಹೇಳಿಕೆ ಇದು, ನಾಲ್ಕು ಒಂದು ಒಂದು ಸಮುದಾಯದ ಕಣ್ಣು ತೆರೆಸಿದವರು ಅಂತ. ಅದು ಕಣ್ಣು ತೆರೆಸಿದ್ದು ಯಾರ್ದು ಯಾರ್ದು ಇಲ್ಲಿ ಅನಾಗರಿಕ ಸಮುದಾಯದ ಒಂದು ಕಣ್ಣನ್ನು ತೆರೆಸಿದ್ರು. ಈ ಕಣ್ಣು ತೆರೆಸೋ ಕೆಲಸ ಬರೀ ಕವಿ ದಾರ್ಶನಿಕರದಲ್ಲ, ಈ ರಾಜಕಾರಣಿಗಳು ಕೂಡ ಈ ಕೆಲಸ ಮಾಡಿದ್ದಾರೆ ಅಂತ. ಅವರು ರಾಜಕೀಯ ಕರ್ನಾಟಕದ ರಾಜಕಾರಣಿಗಳನ್ನು ಚಿತ್ರಿಸುವ ಮತ್ತು ಮೌಲ್ಯಮಾಪನ ಮಾಡುವ ವಿಧಾನ ಇದು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮತ್ತು ಒಬ್ಬ ವ್ಯಕ್ತಿ ಕಾಡೇಗೌಡ ಅನ್ನೋರನ್ನ ಒಂದು ಯೂನಿವರ್ಸಿಟಿಲಿ ಸೇರಿಸೋದಕ್ಕೆ ಅವ್ರು ಮಾಡಿದ ಪ್ರಯತ್ನ ಬಗ್ಗೆ ಬರೀತಾರೆ. ಇವನನ್ನು ಶೇಕ್ಸ್ಪಿಯರ್ನ ಸಂಬಂಧಿ ಎಂದು ಸಂಬಂಧಿ ಮಾಡಿಯಾದರೂ ಅವನನ್ನು ಯೂನಿವರ್ಸಿಟಿಯಲ್ಲಿ ಪ್ರತಿಷ್ಠಾಪನೆ ಮಾಡೋದು ನಾವು ತಯಾರಾಗಿದ್ದೇವೆ. ಈ ಥರದ ತುಂಬ ತುಂಬ ಮಾ ಸ್ವಾರಸ್ಯಕರವಾದ ಮಾ ಸಂಗತಿಗಳು ಮತ್ತು ಮಾತುಗಳು ಇವೆ. ನನಗೆ ಬಹಳ ಕಾಡಿದ ಒಂದು ಸಂಗತಿ ಅಂದರೆ ಅದನ್ನು ಅದೊಂದು ಭಾಗ ಮಾತ್ರ ಪುಸ್ ಈ ಪುಸ್ತಕದಲ್ಲಿ ಓದ್ತೇನೆ. ಅದು ಸಿದ್ಧಲಿಂಗಯ್ಯನವರ ಮೇಲೆ ಬರೆದದ್ದು. ಜಾತಿಗೊಂದು ಸುಡುಗಾಡಿರುವ ನಮ್ಮ ಸಮಾಜದಲ್ಲಿ ಈಗ ಕೋವಿಡ್ ಸಾಂಕ್ರಾಮಿಕ ಸಾಂಕ್ರಾಮಿಕದ ದುರಿತ ಕಾಲದಲ್ಲಿ, ಸುಡುಗಾಡುಗಳೇ ಇಲ್ಲದಂತಾಗಿರುವ ಕಾಲದಲ್ಲಿ, ಹರಿಶ್ಚಂದ್ರ ಘಾಟಿನಲ್ಲಿ ಬೆಳೆದ ನನ್ನ ಗೆಳೆಯ ರಾಜ್ಯದ ರಾಜಧಾನಿಯ ಅತ್ಯಂತ ಪ್ರತಿಷ್ಠಿತ ಸುಡುಗಾಡಿನಲ್ಲಿ ಮೂರನೆಯವನಾಗಿ ಮಣ್ಣಾಗಿದ್ದಾನೆ. ಯಾವ ಸಂಸ್ಕಾರಗಳು ವಿಧಿಗಳು ಇರಬಾರದೆಂದು ಕಡ್ಡಾಯವಾಗಿ ತಿಳಿಸಿ ಮಣ್ಣಾದ ಮೇಷ್ಟ್ರು ಜಿ ಎಸ್ ಎಸ್ ವೈದಿಕ ಸಂಸ್ಕಾರದ ವಿಧಿವಿಧಾನಗಳಲ್ಲಿ ಯಾವೊಂದನ್ನೂ ಚಾಚು ತಪ್ಪಿಸದೆ ನಡೆಸಬೇಕೆಂದು ಬಯಸಿ ಮಲಗಿದ ಅನಂತಮೂರ್ತಿ ಇವರು ಇವರುಗಳ ಜೊತೆಯಲ್ಲಿ ಬೌದ್ಧ ಧಮ್ಮ ಅನುಯಾಯಿಗಳ ವಿಧಿಯಲ್ಲಿ ವಿಶ್ರಮಿಸಿದ ಸಿದ್ಧಲಿಂಗಯ್ಯ ಈ ಪ್ರತಿಷ್ಠಿತ ಸ್ಮಶಾನಕ್ಕೆ ಜಾತ್ಯತೀತ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಒಂದು ವಿಷಾದನೂ ಇದೆ ಇದರಲ್ಲಿ, ಒಂದು ವಿನೋದನೂ ಇದೆ, ಮತ್ತೊಂದು ವ್ಯಂಗ್ಯನೂ ಇದೆ. ಈ ಹೊಸ ಸ್ಮಶಾನದ ಪರಂಪರೆ ಧರ್ಮಾತೀತವೂ ಆಗಿ ಮುಂದುವರಿಯುವುದೋ ನೋಡೋಣ. ಹಾಗೆ ಆದ ಪಕ್ಷದಲ್ಲಿ ಆ ಚಿರಶಾಂತಿಯಲ್ಲಿರುವ ಮೂವರಿಗೂ ಸಂತಸವಾಗಿದೆ. ಈ ಥರದ ಒಂದು ಒಂದು ದಾರ್ಶನಿಕವಾದ ಆಯಾಮದಲ್ಲಿ ಅನೇಕ ಕಡೆ ಅವರು ಬರೀತಾರೆ. ಸೊ ಸ್ನೇಹ ಸ್ನೇಹಿತರೆ, ಕೊನೆಯದಾಗಿ ನಾನು ಹೇಳಬೇಕಾದ ಮಾತು, ಈ ಪುಸ್ತಕದಲ್ಲಿ ಒಂದು ಮೂರು ತಲೆಮಾರುಗಳ ಒಂದು ಲಿಂಕ್ ಇದ್ದ ಹಾಗೆ ನಮಗೆ ಕಾಣ್ತದೆ. ಮೊದಲನೇದು ಕವಿರಾಜ ಮಾರ್ಗದಿಂದ ಈ ಪುಸ್ತಕದ ಟೈಟಲ್ ಬಂದಿದೆ ಅಂತ ನಾನು ಹೇಳಿದೆ. ಅಲ್ಲಿ ಕವಿನೂ ಇದ್ದಾನೆ ಮತ್ತು ರಾಜನೂ ಇದ್ದಾನೆ, ಪವರ್ ಇದೆ ಮತ್ತು ಪವರ್ ಜೊತೆಗೆ ಆ ಕವಿ ಕೂಡ ಇದ್ದಾನೆ. ಕೃಷ್ಣಮೂರ್ತಿಗಳು ಕೂಡ ಅನೇಕ ರಾಜಕಾರಣಿಗಳ ಜೊತೆಗೆ ಕೆಲಸ ಮಾಡಿದವರು. ಬಂಗಾರಪ್ಪನವರ ಅವರ ಪಿ ಎಸ್ ಆಗಿ ಇದ್ದರು ಅಂತ ನನಗೆ ಪುಸ್ತಕ ಓದಾಗಲೇ ಗೊತ್ತಾಗಿದ್ದು. ಮತ್ತು ಅನೇಕ ರಾಜಕಾರಣಿಗಳ ಜೊತೆಗೆ ಅವರು ತಮ್ಮ ಸಂಘವನ್ನು, ಮಾತುಕತೆಯನ್ನು, ಸಂಬಂಧವನ್ನು ಇಟ್ಕೊಂಡಿದ್ದವರು ಮತ್ತು ಸ್ವತಃ ಅಧಿಕಾರಿಗಳಾಗಿದ್ದವರು. ಸೊ ಈ ಇವರು ಈ ಈ ದೊಡ್ಡತನದ ವ್ಯಕ್ತಿಗಳನ್ನು ಹುಡುಕಿ ಇದ್ರ ಬಗ್ಗೆ ಬರೆಯುವಾಗ ಒಂದು ಬಗೆಯಲ್ಲಿ ಇವರು ನಾನು ಕಂಡಿದ್ದೇನೆ, ಇವ್ರ ಜೊತೆಗೆ ನಾನು ಬದುಕಿದ್ದೇನೆ, ಇವ್ರ ಜೊತೆಗೆ ಒಡನಾಡಿದ್ದೇನೆ ಅನ್ನೋ ಒಂದು ಸಂಭ್ರಮದಲ್ಲಿ ಅವರು ಈ ಲೇಖನಗಳನ್ನು ಬರೆದಿದ್ದಾರೆ. ಮತ್ತು ಇದನ್ನು ಇನ್ನೊಂದು ತಲೆಮಾರಿಗೆ ಈ ವಿಶಿಷ್ಟ ವ್ಯಕ್ತಿಗಳನ್ನು ಪರಿಚಯಿಸಬೇಕಾಗಿದೆ, ಯಾಕಂದರೆ ಇಂಥ ಸಂಪನ್ನರು ಇದ್ದರು ನಮ್ಮ ನಾಡಿನಲ್ಲಿ ಅಂತ ಅವರು ಹೇಳಬೇಕಾಗಿದೆ. ಹಾಗೆ ದಾಟಿಸುವ ಕ್ರಿಯೆಯಲ್ಲಿ ತಮ್ಮ ಇಡೀ ಪುಸ್ತಕವನ್ನು ತುಮಕೂರಿನ ಏಳೆಂಟು ಹೊಸ ಲೇಖಕರಿಗೆ, ಹೊಸ ನಕ್ಷತ್ರಗಳಿಗೆ ಅವರು ಅರ್ಪಿಸಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಅಂತ ನನಗೆ ಅನಿಸುತ್ತೆ. ಸೊ ತನ್ನ ಹಿರಿಯ ತಲೆಮಾರಿನ ಜೊತೆಗೆ ಧೀಮಂತರಾಗಿದ್ದ ಅನೇಕರ ಜೊತೆಗೆ ತನ್ನ ಒಡನಾಟ ಹೇಗಿತ್ತು, ತನ್ನ ಅನುಭವ ಏನಾಗಿತ್ತು ಅಂತಲೂ ಕಾಣಿಸ್ತಿದ್ದಾರೆ. ಅದನ್ನು ತಾನು ಅನುಭವಿಸಿ ನಾನು ಹೊಸ ವ್ಯಕ್ತಿತ್ವವನ್ನು ಪಡ್ಕೊಂಡೆ ಅನ್ನೋ ಕೃತಜ್ಞತೆ ಕೂಡ ಇದೆ. ಯಾಕಂದರೆ ಯುಂಗ್ ಅವರ ಮಾತನ್ನು ಪುಸ್ತಕದ ಆರಂಭದಲ್ಲಿ ಕೋಟ್ ಮಾಡಿದ್ದಾರೆ. ಎರಡು ವ್ಯಕ್ತಿತ್ವಗಳು ಸೇರಿದಾಗ ಬರೀ ಪರಸ್ಪರ ಪ್ರಭಾವ ಪಡ್ಕೊಳ್ಳೋದು ಮಾತ್ರ ಅಲ್ಲ, ಇನ್ನೊಂದು ಮೂರನೇದೊಂದು ಇಬ್ಬರು ಇಬ್ಬರು ರೂಪಾಂತರ ಆಗ್ತಾರೆ ಅಂತ. ಸೊ ಆ ರೂಪಾಂತರದ ಒಂದು ತತ್ವವನ್ನು ನಂಬಿರೋದ್ರಿಂದ ಈ ವ್ಯಕ್ತಿತ್ವಗಳ ಜೊತೆಗೆ ಒಡನಾಡಿ ನಾನು ಹೊಸ ವ್ಯಕ್ತಿತ್ವವನ್ನು ಪಡ್ಕೊಂಡಿದ್ದೇನೆ, ಅದರ ಬಗ್ಗೆ ಕೃತಜ್ಞತೆ ಇದೆ. ಆದರೆ ಇದನ್ನು ದಾಟಿಸುವ ಭಾಗವಾಗಿ ಇಡೀ ಪುಸ್ತಕವನ್ನು ಕಾಣಿಕೆಯಾಗಿ ತುಮಕೂರಿನ ಹೊಸ ತಲೆಮಾರಿನ ಲೇಖಕರಿಗೆ ಅವರು ಅರ್ಪಿಸ್ತಿದ್ದಾರೆ. ಹೀಗಾಗಿ ಒಂದು ಮೂರು ಸ್ತರಗಳಲ್ಲಿ ಈ ಪುಸ್ತಕ ಒಂದು ಪರಂಪರೆಯನ್ನು ಲಿಂಕ್ ಮಾಡ್ತಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಸೊ ಸ್ನೇಹಿತರೆ, ಈ ಪುಸ್ತಕ ಓದುವಾಗ ನನಗೆ, ಅವರಿಗಿಂತ ಚಿಕ್ಕವನಾದ ನನಗೆ ಎಷ್ಟೊಂದು ಉಜ್ವಲವಾದ ಕಾಲಘಟ್ಟದಲ್ಲಿ ಇವರೆಲ್ಲ ಓದಿದ್ರು, ಬದುಕಿದ್ರಲ್ಲ ಅಂತೇಳಿ ಒಮ್ಮೊಮ್ಮೆ ಸಂತೋಷನೂ ಆಗ್ತದೆ, ಅಸೂಯನೂ ಆಗ್ತದೆ. ಯಾಕಂದರೆ ಈ ಪುಸ್ತಕದಲ್ಲಿ ಒಂದು ಕಾಲದ ರಾಜಕಾರಣದ ಒಂದು ಚರಿತ್ರೆ ಇದೆ. ಹೇಗೊಂದು ಧೀಮಂತ ರಾಜಕಾರಣ, ಚಳುವಳಿ ಚಳುವಳಿಗಳಿಂದ ಬಂದ ರಾಜಕಾರಣಿ, ಇವಾಗ ನಮ್ಗೆ ಗೊತ್ತಿದೆ ರಾಜಕಾರಣಿಗಳು ಬರ್ತಿರೋ ಮೂಲಗಳು ಯಾವುವು ಅಂತ. ಚಳುವಳಿಗಳಿಂದ ಬಂದ ರಾಜಕಾರಣಿಗಳು ಅಥವಾ ರಾಜಕಾರಣಕ್ಕೆ ಬಂದ ಮೇಲೆ ಚಳುವಳಿಗಳನ್ನು ರೂಪಿಸ್ತಾ ಇದ್ದ ರಾಜಕಾರಣಿಗಳ ಒಂದು ಚರಿತ್ರೆಯನ್ನು ಬರೀತಾರೆ. ಮತ್ತು ಇಡೀ ಪುಸ್ತಕ ಎಪ್ಪತ್ತು ಎಂಬತ್ತರ ದಶಕದ ಒಂದು ವೈಬ್ರೆಂಟ್ ಆದ ಒಂದು ಕ್ರಿಯಾಶೀಲ ಒಂದು ದಶಕಗಳ ಒಂದು ಚರಿತ್ರೆ ಇದು ಪುಸ್ತಕ, ಎಪ್ಪತ್ತು ಎಂಬತ್ತರ ದಶಕದ. ಮತ್ತು ಆ ಆ ದಶಕದಲ್ಲಿ ಮೂರು ಸಾಹಿತ್ಯದ ವಿದ್ಯಾರ್ಥಿಗಳು, ಮೂರು ನಕ್ಷತ್ರಗಳ ಥರ ಬಿ ಆರ್ ನಾಗರಾಜ, ಸಿದ್ಧಲಿಂಗಯ್ಯ ಮತ್ತು ಅಗ್ರಹಾರ ಅವರು ಮೂಡಿದರು. ಮತ್ತು ಇದೊಂದು ಒಂದು ಮೂರು ಅದ್ಭುತವಾದ ಸಂಸ್ಥೆಗಳ ಚರಿತ್ರೆ ಅಂತ ನಂಗೆ ಅನಿಸ್ತದೆ. ಗ್ಯಾಸ್ ಕಾಲೇಜ್, ಸೆಂಟ್ರಲ್ ಕಾಲೇಜ್ ಮತ್ತು ಕನ್ನಡ ಅಧ್ಯಯನ ಕೇಂದ್ರ, ಇವು ಇವರನ್ನು ರೂಪಿಸಿದವು. ಯಾಕಂದರೆ ಇವು ವ್ಯಕ್ತಿಗಳಲ್ಲ, ಆದರೆ ಸಂಸ್ಥೆಗಳಾಗಿ ಮತ್ತೆ ಮತ್ತೆ ಈ ಪುಸ್ತಕದಲ್ಲಿ ಬರ್ತದೆ. ಈ ಮೂರು ಸಂಸ್ಥೆಗಳು, ಸರ್ಕಾರ ಸ್ಟೇಟ್ ಫಂಡೆಡ್ ಆದ ಈ ಮೂರು ಜಾಗಗಳು ಹೇಗೆ ಗ್ರಾಮೀಣ ಪ್ರದೇಶದಿಂದ ಬಂದ ಈ ಮೂರು ಜನ ತಾರೆಗಳನ್ನು ರೂಪಿಸಿದ್ರು ಅಥವಾ ಇಂಥ ಇಂಥ ಅನೇಕ ಶಿಷ್ಯರನ್ನು, ಅನೇಕ ವ್ಯಕ್ತಿತ್ವಗಳನ್ನು ರೂಪಿಸಿದ್ವು ಅನ್ನೋದು ಒಂದು ಬಗೆಯ ಒಂದು ಸಾಂಸ್ಕೃತಿಕ ಹೊಣೆಗಾರಿಕೆಯನ್ನು ಅದ್ಭುತವಾಗಿ ನಿಭಾಯಿಸಿದ ಸಂಸ್ಥೆಗಳ ಚರಿತ್ರೆ ಈ ಪುಸ್ತಕ. ಎಪ್ಪತ್ತರ ಎಂಬತ್ತರ ದಶಕದ ಒಂದು ಅತ್ಯಂತ ಕಂಪನಶೀಲವಾದ ವೈಬ್ರೆಂಟ್ ಆದ ಒಂದು ಎರಡು ಸಾಂಸ್ಕೃತಿಕ ಚರಿತ್ರೆ ಮತ್ತು ಇಂಥ ಒಂದು ಚರಿತ್ರೆಯ ಭಾಗವಾಗಿದ್ದ ಈ ಮೂರು ಸಂಸ್ಥೆಗಳು, ಇನ್ನೂ ಅನೇಕ ಡಿಗ್ರಿ ಕಾಲೇಜುಗಳು ಮತ್ತು ಇದಕ್ಕೆ ಸಂಬಂಧಿಸಿದ ಶ್ರೇಷ್ಠ ಗುರುಗಳ ಚರಿತ್ರೆ.
ಪ್ರತಿಯೊಬ್ಬ ಗುರುಗಳ ಬಗ್ಗೆನೂ ಹೇಗೆ ಅವರನ್ನು ಇವರನ್ನು ಓದ್ಲಿಕ್ಕೆ ಹಚ್ಚಿದ್ರು, ಹೇಗೆ ಇವರ ವೈ ವೈಯಕ್ತಿಕವಾದ ಸ್ವಭಾವವನ್ನು ತಿದ್ದಿದ್ರು, ಹೇಗೆ ತಾಯ್ತನದಿಂದ ಅವರಿಗೆ ಬೇರೆ ಬೇರೆ ಜಾಗಗಳಿಗೆ ಕಳಿಸಿದ್ರು ಅಂತ ಒಂದು ಶ್ರೇಷ್ಠ ಗುರುಗಳ ಚರಿತ್ರೆಯು ಇದರ ಒಳಗಡೆ ಅಡಗಿದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಒಂದು ಸಿದ್ಧಾಂತ, ಚಳವಳಿ, ಸಿನಿಮಾ, ಸಾಹಿತ್ಯಗಳು ಇವೆಲ್ಲ ಸೇರಿ ರೂಪಿಸಿದ ಈ ಸದಭಿರುಚಿ, ಈ ಶಬ್ದ ಬಹಳ ಸರಳಿ ಸರಳವಾಗಿದೆ. ಈ ಸದಭಿರುಚಿ ಅಂದರೆ ಇದೆ ಒಂದು ಹೊಸ ಸಂಸ್ಕೃತಿಯನ್ನು ಇವು ರೂಪಿಸಿದ್ರು. ಅದರಲ್ಲಿ ಪೆರಿಯಾರ್ವಾದ ಇತ್ತು, ಮಾರ್ಕ್ಸ್ವಾದ ಇತ್ತು, ಸಮಾಜವಾದ ಇತ್ತು, ಗಾಂಧಿವಾದ ಇತ್ತು. ಸೊ ಇವೆಲ್ಲವೂ ಸೇರಿದ ಸೇರಿ ರೂಪಿಸಿದ ಒಂದು ಸಾಂಸ್ಕೃತಿಕ ಲೋಕವನ್ನು ಈ ಪುಸ್ತಕ ಹಿಡಿದಿಡ್ತದೆ ಅಂತ ಹೇಳಿ ನನಗೆ ಅನಿಸ್ತದೆ. ಮತ್ತು ನಮ್ಮ ಕಾಲದ ಬಹಳ ಒಳ್ಳೆಯ ಪುಸ್ತಕವನ್ನು ಕೃಷ್ಣಮೂರ್ತಿಗಳು ಬರೆದಿದ್ದಾರೆ. ನನ್ನ ತಿಳುವಳಿಕೆಯಲ್ಲಿ ಅವರೆಲ್ಲ ಪುಸ್ತಕ ಓದಿದ್ದೀನಿ, ಅವ್ರ ಅವ್ರ ಬೆಸ್ಟ್ ಪುಸ್ತಕ ಇದೆ ಅಂತ ನನಗೆ ಅನಿಸ್ತದೆ. ಅವರ ಉಳಿದ ಎಲ್ಲ ಪುಸ್ತಕಗಳಿಗೆ ಹೋಲಿಸಿದರೆ ಅವರ ಅತ್ಯುತ್ತಮ ಕೃತಿ ಇದು. ನನ್ನ ಪಾಲಿಗೆ ವೈಯಕ್ತಿಕವಾಗಿ ಓದು ಬಹಳ ಸಂತೋಷ ಕೊಟ್ಟಿದೆ. ಯಾಕಂದರೆ ಇದರಲ್ಲಿರೋ ಅನೇಕ ಜನರು ನನ್ನ ಗುರುಗಳು, ಅಮ್ಮನಾಯಕರು, ಪ್ರಭುಶಂಕರ. ಪ್ರಭುಶಂಕರರು ಇವರನ್ನು ಯಾವ ರೀತಿ ಪ್ರೀತಿಯಲ್ಲಿ ಪಡೆದರೋ ನನ್ನನ್ನು ಅದೇ ರೀತಿ ಪ್ರೀತಿಯಲ್ಲಿ ಪಡೆದಿದ್ದಾರೆ. ಹೀಗಾಗಿ ಅದನ್ನು ಓದುವಾಗ ಇದು ನನ್ನ ನನ್ನ ಚರಿತ್ರೆಯನ್ನು ನಾನು ಇದರಲ್ಲಿ ನೋಡ್ಕೊಳ್ತಾ ಇದ್ದೆ. ಮತ್ತು ಇದರಲ್ಲಿ ಮೂರು ಜನರನ್ನು ಸಂದರ್ಶನ ಮಾಡಿದ್ದೀನಿ, M D Nanjundaswamy, K G Nagarajappa ಮತ್ತು G S S. K M S ಅವರು ಕಾಳವಾಡ ನಾಗವಾರ ಅವ್ರ ಬಗ್ಗೆ ಲೇಖನಗಳಿವೆ, ಅವರು ಕೂಡ ನನ್ನನ್ನು ಬರೆದವರು. ಸೊ ಈ ಪುಸ್ತಕ ಓದುವಾಗ ಏನು ನನ್ನ ನನ್ನದೇ ಬದುಕಿನ ಒಂದು ಅಧ್ಯಾಯ ಓದ್ತಿದ್ದೀನಿ ಅಂತ ಹೇಳಿ ನನಗೆ ಅನ್ನಿಸ್ತು. ಕಲ್ಲೆ ಶಿವೋತ್ತಮರವ್ರ ಬಗ್ಗೆ ಲೇಖನ ಇದೆ. ನಾನು ಬಿ ಎನಲ್ಲಿ ಬರೀತಾ ಇದ್ದ ಅತ್ಯಂತ ಕೆಟ್ಟ ಕಥೆಗಳನ್ನು ಹಾಕಿದ ಪತ್ರಿಕೆ ಅದು. ಅವರು ಅವರನ್ನು ನಾನು ಇನ್ನೂ ಜೀವಂತ ಇದ್ದಾರೆ, ಅವರನ್ನು ಹೋಗಿ ನೋಡಬೇಕಾಗಿದೆ. ಸೊ ಇದರಲ್ಲಿರುವ ಅನೇಕ ವ್ಯಕ್ತಿಗಳು ನನ್ನ ಬದುಕಲ್ಲಿ ಬಂದು ಹೋಗಿದ್ದಾರೆ. ಇಂಥದ್ದೊಂದು ಒಳ್ಳೆ ಪುಸ್ತಕವನ್ನು, ಒಳ್ಳೆ ಗದ್ಯವನ್ನು, ಬಹಳ ಸುಂದರವಾದ ಗದ್ಯ. ಒಂದ್ಸಲ ಪುಸ್ತಕ ಓದೋಕ್ಕೆ ಶುರು ಮಾಡಿದ್ರೆ ನಡುವೆ ನಿಲ್ಲಿಸಬೇಕು ಅಂತ ಅನಿಸೋದಿಲ್ಲ, ಅಷ್ಟು ಒಳ್ಳೆ ಬರಹವನ್ನು ಕೃಷ್ಣಮೂರ್ತಿಗಳು ನಮ್ಗೆ ಕೊಟ್ಟಿದ್ದಾರೆ. ಇಂಥ ಪುಸ್ತಕ ಸಾಧ್ಯವಾದರೆ ಬರೀಬೇಕು ಅನ್ನೋ ವಾಂಛೆಯನ್ನು ಕೂಡ ನಮ್ಮಲ್ಲಿ ಹುಟ್ಟಿಸುವಷ್ಟು ಸುಂದರವಾದ ಪುಸ್ತಕ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ.